ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮ್ಮ ಮುಖವು ಕೂಡ ಈ ಥರ ಡಲ್ ಆಗಿದೆ, ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಪಿಗ್ಮೆಂಟೇಷನ್ನ ದೂರ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ ಅಂದಾಗ ವೀಕ್ಷಕರೇ, ಈ ಥರ ಗ್ಲಾಸ್ ಸ್ಕಿನ್ ಮಾಡೋದಕ್ಕೆ ಖಂಡಿತವಾಗ್ಲೂ ಈ ಒಂದು ರೆಮಿಡಿಯನ್ನು ಟ್ರೈ ಮಾಡಿಬಿಡಿ. ಎಷ್ಟೇ ನಿಮಗೆ ಡಾರ್ಕ್ ಸ್ಪಾಟ್ಸ್ ಇರಲಿ, ಪಿಗ್ಮೆಂಟೇಷನ್ ಇರಲಿ, ಹಾಗೂ ಎಷ್ಟೇ ಹಳೆ ಕಲ ಕಲೆಗಳು ನಿಮ್ಮ ಮುಖದ ಮೇಲೆ ಆಗಿರಲಿ, ಹಾಗೂ ಎಷ್ಟೇ ವಯಸ್ಸಾಗಿದ್ದವರು ಕೂಡ ಇದನ್ನು ಯೂಸ್ ಮಾಡ್ಕೊಂಡು ಬಿಟ್ಟರೆ ಐವತ್ತು ವಯಸ್ಸಿರುವವರು ಕೂಡ ಇಪ್ಪತ್ತು ವರ್ಷದಂತೆ ಕಾಣಿಸ್ತಾರೆ. ಅಷ್ಟೊಂದು ನ್ಯಾಚುರಲ್ ಆಗಿ ಇನ್ಸ್ಟೆಂಟಾಗಿ ಕಾರ್ಯವನ್ನು ಮಾಡು ನಿಮ್ಮ ಮುಖಕ್ಕೆ ಒಂದು ಗ್ಲಾಸ್ ಸ್ಕಿನ್ ಥರ ಈ ಒಂದು ರೆಮಿಡಿ ಮಾಡಿಬಿಡುತ್ತೆ ವೀಕ್ಷಕರೇ. ತಡ ಮಾಡದೆ ಬನ್ನಿ ನೋಡೋಣ ಅದು ಯಾವ ಒಂದು ರೆಮಿಡಿ ಅಂತ. ಸೊ ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮ ಸ್ಕಿನ್ ಈ ಮಟ್ಟಿಗೆ ಟ್ರಾನ್ಸ್ಲೇಟ್ ಆಗಬೇಕಂದ್ರೆ ಈ ಒಂದು ರೆಮಿಡಿನ ನೀವು ಖಂಡಿತವಾಗ್ಲೂ ಉಪಯೋಗನ ಮಾಡ್ಕೊಳ್ಳೇಬೇಕು. ಇಲ್ಲಿ ನೋಡಿ, ಇವಾಗ ಒಂದು ಕಾಚಿನ ಬೌಲನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಕಾಚಿನ ಬೌಲನ್ನು ತೊಗೊಂಡು ಇದರ ಒಳಗಡೆ ಇವಾಗ ನಾನು ಪ್ಯಾರಾಶೂಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ, ಆದರೆ ಇದ್ರಿಗೆ ಹೇಗೆ ಯೂಸ್ ಮಾಡ್ಕೊಳ್ಳೋದಂತ ನಮ್ಮನ್ನು ಗೊತ್ತಿರಬೇಕು. ಕೊಕೊನಟ್ ಆಯಿಲ್ ಬರೀ ನಮ್ಮ ಅತ್ತೆಗೆ ಹಚ್ಕೊಳ್ಳೋದಿಲ್ಲದೆ ನಾವು ಸ್ಕಿನ್ಗೂ ಕೂಡ ಇದರ ಭಾಳಷ್ಟು ಬೆನಿಫಿಟ್ ಇದೆ ವೀಕ್ಷಕರೇ. ಸೊ ಇಲ್ಲಿ ಒಂದೆರಡು ಸ್ಪೂನಷ್ಟು ನಾನು ಕೊಕೊನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದರಲ್ಲಿ ಏನೇನೆಲ್ಲ ಆ್ಯಡ್ ಮಾಡಿ ಯಾವ ರೀತಿಯಾಗಿ ನಿಮಗೆ ಒಂದು ಫೇಸ್ ಪ್ಯಾಕ್ ಮಾಡಿ ತೋರಿಸ್ತೀನಿ ಅಂತ ನೀವು ಕೂಡ ನೋಡಿ. ನಾನಿಲ್ಲಿ ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ, ಎಷ್ಟು ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ ಅಂತ ನೀವು ಕೂಡ ನೋಡಿ ಆಶ್ಚರ್ಯ ಪಡ್ಕೋತೀರ ವೀಕ್ಷಕರೇ. ಇವಾಗ ನೋಡಿ, ಇಲ್ಲಿ ನಾನಂತೂ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ನಾನಿಲ್ಲಿ ತೊಗೊಂಡಿರುವಂಥದ್ದು ಒಂದು ಸ್ಪೂನಷ್ಟು ಸಕ್ಕರೆ ವೀಕ್ಷಕರೇ. ಸಕ್ಕರೆ ನೈಸರ್ಗಿಕವಾಗಿ ಸ್ಕ್ರಬ್ ಮಾಡುವಂಥ ಕೆಲಸ ಮಾಡುತ್ತೆ. ಸ್ಕಿನ್ ಮೇಲೆ ಎಷ್ಟೇ ಟ್ಯಾನಿಂಗ್ ಆಗಿರಲಿ, ಎಷ್ಟೇ ಪಿಗ್ಮೆಂಟೇಷನ್ ಇರಲಿ, ಪಿಂಪಲ್ಸ್ ಆಗಿ ಅದ್ರ ಕಲೆಗಳು ಹೋಗ್ತಾ ಇಲ್ಲ ಅಂದಾಗ ಖಂಡಿತ ಶುಗರ್ ಏನು ಮಾಡುತ್ತೆ ಅಂದರೆ ಆ ಎಲ್ಲ ಒಂದು ಡೆಡ್ ಸ್ಕಿನ್ನ ತೆಗೆಯುವಂಥ ಶಕ್ತಿ ಇಡ್ ಇಟ್ಕೊಳ್ಳುತ್ತೆ. ಹಾಗಾಗಿ ಸ್ಕಿನ್ನ ಸ್ಕ್ರಬ್ ಮಾಡಬೇಕಂದಾಗ ಖಂಡಿತವಾಗ್ಲೂ ನಾವು ಶುಗರ್ನ ಬಳಸ್ತಾ ಬರಬೇಕು. ಒಂದೇ ಒಂದು ಸ್ಪೂನಷ್ಟು ಸಕ್ಕರೆನ ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಕರಗಬೇಕು ವೀಕ್ಷಕರೇ, ಆವಾಗೇ ನಮಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಇವಾಗ ನೋಡಿ, ಸಕ್ಕರೆಯನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ನೋಡಿ, ನಾವು ಎಷ್ಟೆಲ್ಲ ಹಣವನ್ನು ಖರ್ಚು ಮಾಡಿ ಪಾರ್ಲರ್ನಲ್ಲಿ ಹೋಗಿ ಎಷ್ಟೋ ಒಂದು ಫೇಸ್ ಟ್ರೀಟ್ಮೆಂಟ್ ತೊಗೋತೀವಿ, ದುಬಾರಿ ದುಡ್ಡು ಕೊಟ್ಟು ಫೇಸ್ ಕ್ರೀಮನ್ನು ತರ್ತೀವಿ, ಆದರೆ ಕೂಡ ಅದರಿಂದ ನಮಗೆ ಏನು ಒಂದು ಬೆನಿಫಿಟ್ ಆಗೋದಿಲ್ಲ. ಹಾಗೂ ಆ ಒಂದು ಕೆಮಿಕಲ್ ಬಳಸೋದ್ರಿಂದ ನಮ್ಮ ಸ್ಕಿನ್ ಮತ್ತಷ್ಟು ತುಂಬಾ ಡ್ಯಾಮೇಜ್ ಆಗುತ್ತೆ, ಡಲ್ ಆಗುತ್ತೆ. ಹಾಗಾಗಿ ಈ ಥರ ಮನೆ ಮದ್ದುಗಳು ಮಾಡಿಕೊಂಡ್ರೆ ಯಾವತ್ತಿಗೂ ಒಳ್ಳೆಯದು ವೀಕ್ಷಕರೇ. ಇವಾಗ ನೆಕ್ಸ್ಟ್ ಇಲ್ಲಿ ವೀಕ್ಷಕರೇ, ನಾನು ತೊಗೊಂಡಿರೋ ಅಂಥದ್ದು ಕ್ಲಿನಿಕ್ ಪ್ಲಸ್ ಶಾಂಪು. ಹೌದು, ನೀವು ಅನ್ಕೋತಿರ್ಬೋದು ಏನಪ್ಪ ಶಾಂಪೂನ ಸ್ಕಿನ್ಗೆ ಬಳಸ್ತಾರಂತ. ಹೌದು ವೀಕ್ಷಕರೇ, ಇದು ನಮ್ಮ ಕೂದಲಿಗೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ ಮೇಲೆ ಇರುವಂಥ ಪಿಗ್ಮೆಂಟೇಷನ್, ಟ್ಯಾನಿಂಗ್ ಡಾರ್ಕ್ ಸ್ಪಾಟ್ಸ್, ಪ್ರತಿಯೊಂದು ಸ್ಕಿನ್ ಎಷ್ಟೇ ಡಲ್ ಆಗಿರಲಿ ಅದನ್ನು ತೆಗೆಯುವಂಥ ಶಕ್ತಿ ಶಾಂಪೂ ಅಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಸ್ಯಾಶೆಯಷ್ಟು ಶಾಂಪೂನ ಇಲ್ಲಿ ಹಾಕೋತಾ ಇದ್ದೀನಿ ವೀಕ್ಷಕರೇ. ಈ ಒಂದು ರೆಮಿಡಿನ ನೀವು ವಾರದಲ್ಲಿ ಎರಡು ಸಲ ಟ್ರೈ ಮಾಡ್ತಾ ಬಂದರೆ ನಿಮ್ಮ ಒಂದು ಹದಿನೈದು ದಿವಸದಲ್ಲಿ ನಿಮ್ಮ ಸ್ಕಿನ್ ಯಾವ ರೀತಿಯಾಗಿ ಟ್ರಾನ್ಸ್ಲೇಟ್ ಆಗಿ ಫುಲ್ಲಿ ಗ್ಲಾಸ್ ಸ್ಕಿನ್ ಥರ ಟ್ರಾ ಆಗುತ್ತೆ ವೀಕ್ಷಕರೇ. ಎಷ್ಟೇ ಒಂದು ಕೆಮಿಕಲ್ ಬಳಸಿದ್ರೆ ನಿಮಗೆ ಈ ಥರ ಒಂದು ರಿಸಲ್ಟ್ ಸಿಗೋ ಹಾಗೂ ಇಲ್ಲ. ಹಾಗೂ ಎಷ್ಟೇ ನೀವು ಈ ಒಂದು ರೆಮಿಡಿಯನ್ನು ನೀವು ಪಾರ್ಲರ್ಗೆ ಹೋದರೆ ಅವ್ರು ನಿಮ್ಮನ್ನು minimum three to five thousand charges ಮಾಡ್ತಾರೆ. ಆದರೆ ನಾನು ನಿಮಗೆ ಮನೆಯಲ್ಲಿ ಈಸಿ ಆಗಿರುವಂಥ ಈ ಒಂದು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಒಂದೇ ಐದೇ ಐದು ರೂಪಾಯಿದಲ್ಲಿ ನೀವು ಇದನ್ನು ಪರ್ಚೇಸ್ ಮಾಡಿಕೊಂಡು ಹಚ್ಕೊಳ್ಬೋದು ವೀಕ್ಷಕರೇ. ನೋಡಿ, ಸಕ್ಕರೆ ಅಂತೂ ನಮ್ಮ ಅಡುಗೆ ಮನೇಲೇ ಇದ್ದೇ ಇರುತ್ತೆ, ಕಾ ಸೊ ಶಾಂಪು ಕೂಡ ಇರುತ್ತೆ, ಹಾಗೂ ಕೊಕೊನಟ್ ಆಯಿಲ್ ಅಂತೂ ಡೈಲಿ ಯೂಸ್ನಲ್ಲಿ ತರುತ್ತೇವೆ. ಹಾಗಾಗಿ ಇದನ್ನು ಶಾಂಪೂನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಸಕ್ಕರೆಯನ್ನು ಹಾಕಿದೇವಲ್ಲ, ಅದು ಪೂರ್ತಿಯಾಗಿ ಕರಗಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಸ್ಕಿನ್ ಮಾಯಿಶ್ಚರ್ ಆಗಿರಬೇಕು ಅಂತ, ಸಾಫ್ಟಾಗಿರಬೇಕಂತ ಇದರಲ್ಲಿ ರೋಸ್ ವಾಟರನ್ನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಗುಲಾಬರಿ ಜೆಲ್ ಕೂಡ ಇದನ್ನು ಅಂತಾರೆ. ಇದನ್ನು ಹಾಕೋದ್ರಿಂದ ಸ್ಕಿನ್ ಸಾಫ್ಟ್ ಆಗಿರುತ್ತೆ ವೀಕ್ಷಕರೇ. ಈ ಒಂದು ಚಳಿಗಾಲದಲ್ಲಿ ಅಂತೂ ನೋಡಿ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ ಚಳಿಯಿಂದ. ಹಾಗಾಗಿ ಇಂಥ ರೆಮಿಡೀಸ್ನ ಏನಾದರೂ ಟ್ರೈ ಮಾಡಿಬಿಟ್ರೆ ನಿಮಗೆ ಎಷ್ಟೇ ವರ್ಷಗಳ ಕಾಲದಿಂದ ಇರುವಂಥ ಪಿಗ್ಮೆಂಟೇಷನಲ್ಲಿ ನಿಮಗೆ ಸ್ಕಿನ್ಗೆ ಸಂಬಂಧಿಸಿರುವಂಥ ಪ್ರತಿಯೊಂದು ಪ್ರಾಬ್ಲಮಿಂದ ಈ ಒಂದು ರೆಮಿಡಿಯನ್ನು ನೀವು ಟ್ರೈ ಮಾಡ್ತಾ ಬಂದರೆ ಸಾಕು, ಪ್ರತಿಯೊಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದ್ದೇ ಇದೆ. ಇವಾಗ ನೋಡಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಮೊದಲಂತೂ ಸ್ಕಿನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಬರೀ ನೀರಿಂದ ಆದರೂ ಮಾಡ್ಕೊಳ್ಳಿ, ಫೇಸ್ ವಾಶಿಂದ ಆದರೂ. ಆದರೆ ಬರೀ ನೀರಿಂದ ಕೂಡ ಮಾಡಿದ್ರೆ ಈ ಒಂದು ರೆಮಿಡಿನ ಹಚ್ಚಿಬಿಟ್ರೆ ಸಾಕು, ಸ್ಕಿನ್ ಎಷ್ಟು ನ್ಯಾಚುರಲಾಗಿ ಇನ್ಸ್ಟೆಂಟಾಗಿ ಗ್ಲೋ ಮಾಡುತ್ತೆ ಅಂತ ನೋಡಿ ನೀವೇ ಆಶ್ಚರ್ಯ ಪಡ್ಕೊತೀರ. ಸೊ ನೋಡಿ, ಇದನ್ನು ಈ ಥರ ಹಾಕ್ಕೊಂಡು ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಸ್ಕಿನ್ಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಬೇಕಂದ್ರೆ ಏನು, ಸ್ಕ್ರಬ್ ಮಾಡಬೇಕಂದ್ರೆ ಏನು ವೀಕ್ಷಕರೇ ಅಂದರೆ, ಇದನ್ನು ಎಷ್ಟು ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ತೀವಲ್ವ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಸ್ಕಿನ್ನಲ್ಲಿ, ಆಗಿ ಇದು ನಮಗೆ ಡೆಡ್ ಸ್ಕಿನ್ನ ತೆಗೆದುಹಾಕುವಂಥ ಕೆಲಸವನ್ನು ಮಾಡುತ್ತೆ. ಇವಾಗ ನೋಡಿ, ಐದು ನಿಮಿಷ ಆಗಿಬಿಟ್ಟಿದೆ. ಇದನ್ನು ಇಟ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ನೀವು ಹಾಗೆ ಸ್ಕಿನ್ ಮೇಲೆ ಬಿಡಬೇಕು. ಆಮೇಲೆ ನೀರಿಂದ ವಾಶ್ ಮಾಡ್ಕೊಂಡು ಬಂದರೆ ನೋಡಿ ಯಾವ ರೀತಿಯಾಗಿ ಇದು ಹೊಳಪು ಕೊಡುತ್ತಾ ಇದೆ ಅಂತ, ಇನ್ಸ್ಟೆಂಟಾಗಿ ಗ್ಲೋ ಬಂದಿದೆ ಅಂತ ನೀವು ಇಲ್ಲಿ ನೋಡ್ಕೊಳ್ಬಹುದು. ಸೊ ವಾರದಲ್ಲಿ ಈ ಥರ ಈ ಒಂದು ರೆಮಿಡಿನ ಎರಡು ಸಲ ಟ್ರೈ ಮಾಡ್ತಾ ಬನ್ನಿ, ನಿಮಗೆ ಎಷ್ಟೇ ಒಂದು ಸ್ಕಿನ್ ಪ್ರಾಬ್ಲಮ್ ಇದ್ದರೂ ಇದರಿಂದ ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.